Hi guys, welcome to Music Lover Chaitumari YouTube channel. So ಇವತ್ತು ನಮ್ಮ ಮನ್ಯಾಗ ಚಿಕನ್ ಮಾಡಾಕ್ತೀವಿ. ಸೊ ಫ್ರೈಡೇ ದಿನನ ಮಾಡಿದ ವಿಡಿಯೋ ಇದೆ. ಸೊ ನಾನು ಸಂಡೇ ದಿನ ಪೋಸ್ಟ್ ಮಾಡಾಕತ್ತೀನಿ. ಸೊ ಚಿಕನ್ ಯಾವ ಥರ ಮಾಡ್ತೀವಿ ನಮ್ಮ ಮನ್ಯಾಗ, ಪ್ರತಿ ಫ್ರೈಡೇನೂ ಇರೋದೇ ಇದೆ. ಯಾಕಂದ್ರೆ ನಮ್ಮ ಮಾವಾರಿಗೆ ಅವತ್ತು ಸೂಟಿ ಇರ್ತೈತಿ, ಅವ್ರು ಅವತ್ತು ಚಿಕನ್ ತಂದಿರ್ತಾರೆ. ಸೊ ನನಗೂ ಜಾಸ್ತಿ ಬರಂಗಿಲ್ಲ. ಸೊ ಹಂಗಾಗಿ ನಾನು ಫಸ್ಟ್ ಎಲ್ಲನೂ ಸಜ್ಜು ಮಾಡ್ಕೊಂಡ್ಬಿಡ್ತೀನಿ. ಸೊ ನೋಡಿರಿ, ಈಗ ನಾನು ಉಳ್ಳಿಗಡ್ಡೆ ಮತ್ತು ಹಸಿ ಅಲ್ಲ ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಒಂದು ಉಳ್ಳಾಗಡ್ಡಿ ತೊಗೊಂಡು ಎಲ್ಲ ಕಟ್ ಮಾಡ್ಕೊಂಡೀನಿ. ಸೊ ಕಟ್ ಮಾಡಿ ಇಟ್ಕೊಂಡು ಇದನ್ನು ನಾನು ಮಿಕ್ಸರ್ ಒಳಗೆಲ್ಲ ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿನಿ. ಸೊ ಮಿಕ್ಸರ್ಗೆ ಹಾಕಿ ಎಲ್ಲನೂ ಪೇಸ್ಟ್ ಮಾಡ್ಕೊಂಡೀನಿ ಒಂಥರ ಇದನ್ನೆಲ್ಲನೂ. ಮಿಕ್ಸರ್ ಒಳಗೆ ಕೊಬ್ಬರಿ ಇತ್ತು ಅಷ್ಟು ಜಲ್ದಿ ಸಣ್ಣ ಆಗ್ತಿರಂಗಿಲ್ಲ ಒಂದೊಂದು ಸಲ. ಅದಕ್ಕೋಸ್ಕರ ನಾನು ನೀರು ಹಾಕ್ಯಾಕೆ ಇದನ್ನ ಸಣ್ಣ ಮಾಡ್ಕೊಳಕತ್ತಿದ್ನಿ. ಸೈಡಿಗೆ ನಾನು ಫಸ್ಟ ಮಾಡಿ ಇಟ್ಕೋಬೇಕಾಗಿತ್ತು, ಯಾಕಂದ್ರೆ ಲೇಟ್ ಆಗಿತ್ತು ಅಂದ್ರೆ ಮನ್ಯಾಗ ಚಿಕನ್. ಹಾಗಾಗಿ ಅರ್ಶಿಣ ಪುಡಿ, ಉಪ್ಪು ಚಿಕನ್ಗೆ ಹಾಕಿ ಚಿಕನ್ ಎಲ್ಲ ಫಸ್ಟ್ ತೊಳೆದ್ಬಿಟ್ಟು ಆಮ್ಯಾಗ ಅರ್ಶಿಣ ಪುಡಿ ಉಪ್ಪು ಹಾಕಿದ್ನಿ. ಸೊ ಹಂಗೆ ಗ್ಯಾಸ್ ಮ್ಯಾಗ ಬೊಗಣಿ ಇಟ್ಟು ಒಗ್ಗರಣೆ ಹಾಕಕ್ಕೆ ಶುರು ಮಾಡಿದ್ನಿ. ಸೊ ಫಸ್ಟ್ ಜೀರಿಗೆ ಸಾಸ್ವೆ ಹಾಕಿ ಎಣ್ಣೆ ಒಳಗೆ, ಆಮ್ಯಾಗ ಬೆಳ್ಳುಳ್ಳಿ ಹಾಕೀನಿ, ಕರ್ಬೇವು ಹಾಕಿದ್ನಿ. ಸೊ ಇದಕ್ಕೆ ನಾವು ಏನು ಚಿಕನ್ಗೆ ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ನೋಡಿರಿ, ಆ ಚಿಕನ್ನ ಹಾಕೀನಿ. ಸ್ವಲ್ಪ ಒಂದು ಅರ್ಧ ತಾಸಾದರೂ ಇದನ್ನು ಈ ಥರ ನೆನೆಯಾಕಿಟ್ರೆ ಚಲೋ ಬರ್ತಿರ್ತೈತಿ. ಸೊ ನಾನು ಆ ಥರ ಮಾಡಲಿಲ್ಲ, ಆವಾಗಿಂದ ಅವಾಗ ಮಾಡೋಕೆ ಶುರು ಮಾಡಿದ್ದೀವಿ ನಾವು. ಸೊ ಹಂಗೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುದ್ಸಾಕತ್ತಿದ್ವಿ. ಸೊ ವಿಡಿಯೋ ಮಾಡೋಕೆ ಗಾವ್ ಆಗ್ತಿದ್ದಿಲ್ಲ, ಒಂದೇ ಕೈಲಿ ವಿಡಿಯೋ ಮಾಡಾಕತ್ತಿದ್ನಿ. ಹಂಗಾಗಿ ಫ್ರಂಟಾಗಿ ವಿಡಿಯೋನ ತೋರ್ಸೋಕ್ಕಾಗಲಿಲ್ಲ ಯಾವ ಥರ ಅಂಥೇಳಿ. ಸೊ ಸೈಡಿಗೆ ಒಂದು ಕಡಾನ್ಗಿ ಇಟ್ಕೊಂಡು ಅದ್ರೊಳಗೂ ಎಲ್ಲ ಜೀರಿಗೆ, ಸಾಸ್ವೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಈ ಥರ ಎಲ್ಲ ಒಗ್ಗರಣೆ ಹಾಕ್ಕೊಳಕತ್ತಿದ್ನಿ ಅದಕ್ಕೂ. ಸೊ ಈಗ ನಮ್ಮ ಅತ್ತೆಯರು ಬಂದ್ರೆ ನನಗೆ ಹೆಲ್ಪ್ ಮಾಡೋಕ್ಕಂತೇಳಿ ಒಬ್ಬಾಕಿಗೆ ವಿಡಿಯೋ ಮಾಡೋಕೆ ಆಗ್ತಿದ್ದಿಲ್ಲ. ಸೊ ಅದ್ರಾಗ ಸ್ವಲ್ಪ ಫೋನಿಗೆ ನೀರು ಹತ್ತಿ ಅದು ಸ್ಟ್ರಕ್ ಆಗಕ್ಕೆ ಶುರು ಆಯ್ತು ಮತ್ತು ಹಂಗೆ. ಸೊ ಅವ್ರು ಬಂದು ಅರ್ಶಿಣ ಪುಡಿ ಅದು ಹಾಕಕ್ಕೆ ಶುರು ಮಾಡಿದ್ರು. ಸೊ ಕಂಟಿನ್ಯೂ ಆಗಿ ಅವರ ಮಾಡಕತ್ರೇನ. ಸೊ ಅರ್ಶಿಣ ಪುಡಿ ಹಾಕಿದ್ರು, ಆಮ್ಯಾಗ ಸ್ವಲ್ಪ ಖಾರ ಹಾಕಿದ್ರು. ನಾವೇನು ರುಬ್ಬಿಟ್ಕೊಂಡಿದ್ವಿ ನೋಡಿರಿ, ಕೊಬ್ಬರಿ, ಉಳ್ಳಾಗಡ್ಡೆ ಅದು ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ದನ್ನು ಹಾಕಾಕತ್ತಾರೆ ಈಗ. ಸೊ ಅದನ್ನು ಒಂದು ಸಣ್ಣ ಬೊಗಾಣಿ ಒಳಗೆ ಮಾಡ್ಕೊಂಡಿದ್ನಿ ನಾನು. ಅದ್ರೊಳಗೆ ಅರ್ಧ ಬೊಗಾಣಿ ಅಷ್ಟು ಇದು ಕಡನ್ಗಿಗೆ ಹಾಕಿದ್ರು. ಗ್ರೇವಿ ಮಾಡ್ಕೊಳಕತ್ತಾರ ಅವ್ರೀಗ. ಅದು ಸ್ವಲ್ಪ ಜಾಸ್ತಿ ಕುದಿಬೇಕಂತ. ಸೊ ನಾವು ಹೆಂಗೆ ಒಂದು ಬೊಗಾಣಿ ಒಳಗೆ ಅದು ಏನು ಹಾಕಿರ್ತೀವಲ್ಲ ಒಗ್ಗರ್ಣೆ, ಅದಕ್ಕೆ ಲಾಸ್ಟ್ ಎಲ್ಲ ಚಿಕ್ಕ ಮಕ್ಳಿಗೆ ಅದು ಸಪ್ಪನ್ ತೆಗೆದು ಅದಕ್ಕೆ ಎಲ್ಲ ಖಾರ ಉಪ್ಪು ಹಾಕಿ ಇದನ್ನು ಅದಕ್ಕೆ ಹಾಕ್ತಿದ್ವಿ. ಸೊ ಅದು ಒಳ್ಳೆ ಟೇಸ್ಟ್ ಕೊಡ್ತಿತ್ತು. ಈ ಕಡೆ ಸೈಡಿಗೆ ನಮ್ಮ ಅತ್ತೆಯರು ಬೇರೆ ಮಾಡಾಕತ್ತಿದ್ರು. ಸೊ ಹಂಗೆ ಇದಕ್ಕೆ ಚಿಕನ್ ಮಸಾಲೆನೂ ಹಾಕಿದ್ರು. ಸ್ವಲ್ಪ ಚಿಕನ್ ಮಸಾಲೆ ಅಂತಂದ್ರೆ ಮಾಡಿಟ್ಬಿಟ್ಟಿದ್ರು ಮನೆಯೊಳಗೆ ಫಸ್ಟ. ಸೊ ಚಿಕನ್ ಮಸಾಲೆ ಹಾಕಿದ್ರು, ಉಪ್ಪು ಹಾಕಿದ್ರು, ಎಲ್ಲನೂ ವ್ಯವಸ್ಥಿತವಾಗಿ ಇದಕ್ಕೆ ಏನೇನು ಹಾಕ್ತಾರಲ್ಲ ಅದನ್ನೆಲ್ಲ ಹಾಕಿದ್ರು. ಸೊ ಹಂಗೆ ಇದು ಸುಕ್ಕ ರೆಡಿ ಆಗತ್ತೆ. ಈ ಕಡೆ ಸುಕ್ಕ ರೆಡಿ ಆಗಾಕತ್ತಿತ್ತು. ಮತ್ತು ಹಂಗೆ ಚಿಕನ್ ಕೂಡ ಕುದಿಯಾಕತ್ತಿತ್ತು ಈ ಕಡೆ.
ಚಿಕನ್ ಮಾಡೋದಂದ್ರೆ ನಮ್ಮ ಕಡೆ ಎಲ್ಲ ಮಸಾಲೆ ಅದು ಹಾಕಿ ಏನು ಮಾಡ್ತಿದ್ದಿಲ್ಲ. ಮನ್ಯಾಗೂ ಅವಾಗ ತರ್ತಿದ್ರು. ಸೊ ಆಗ ತಂದಾಗ ನಾನು ಊರೊಳಗಿದ್ದಾಗ ತಂದಾಗ ಬರೀ ಹಂಗೆ ಉಕ್ಕುರ್ಸಿ ಬಿಡ್ತಾರಂತಾರಲ್ಲ, ಆ ಥರ ಮಾಡಿ ತಿಂತಿದ್ವಿ. ಸೊ ಈ ಕಡೆ ಈ ಥರ ಮಾಡ್ತಿರ್ತಾರೆ. ಸೊ ಇದು ಚಲೋ ಇರ್ತೈತಿ ಮತ್ತು ಅದು ಚಲೋ ಇರ್ತೈತಿ. ಸೊ ಹೆಂಗನೋ ಗೊತ್ತಿಲ್ಲ, ಅಲ್ಲಿ ನೀರಿಗೆ ಅಲ್ಲಿ ವಾತಾವರಣಕ್ಕೆ ಅದು ಟೇಸ್ಟ್ ಜಾಸ್ತಿನೇ ಹತ್ತೈತೆ. ನನಗಂತೂ ಅಲ್ಲಿದೆ ಇಷ್ಟ ಆಗುತ್ತೆ ಜಾಸ್ತಿ. ಸೊ ಮತ್ತು ಈ ಕಡೆ ಗ್ರೇವಿನೂ ರೆಡಿ ಆಯಿತು, ಸುಕ್ಕ ಅಂತಾರಲ್ಲ ಆ ಥರ ರೆಡಿ ಆಯಿತು. ಸೊ ಮನ್ಯಾಗ ಚಿಕ್ಕ ಮಕ್ಳು ಅದಾರ, ಅವ್ರಿಗಂತೇಳಿ ಒಂದು ಸ್ವಲ್ಪ ತೆಗೆದಿಟ್ಟಿರ್ತಾರೆ ಸೈಡಿಗೆ. ಮತ್ತು ಹಂಗೆ ಒಂದು ಸ್ವಲ್ಪ ರಸನೂ ತೆಗೆದಿಟ್ಟಿರ್ತಾರೆ, ಅದು ಹಳದಿ ರಸ. ಸೊ ಯಾಕಂದ್ರೆ ಚಿಕನ್ ರಸ ಕುಡಿಸಿದ್ರೆ ಮಕ್ಳು ಗಟ್ಟಿ ಆಗ್ತಾರೆ, ಸ್ಟ್ರಾಂಗ್ ಆಗ್ತಾರೆ ಅನ್ನೋ ಒಂದು ರೀಸನ್ಗೆ ತೆಗೆದಿಟ್ಟಿರ್ತಾರೆ. ಸೊ ಈಗ ಕುದ್ದಿರುವಂಥ chikkana ಸೈಡಿಗೆ ನಾವೇನು ಮಾಡ್ಕೊಳಕತ್ತೀವಲ್ಲ ಗ್ರೇವಿ, ಆ ಗ್ರೇವಿಗೆ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಮ ಅತ್ತೆಯಾರ. ನಮ್ಮ ಹತ್ರ ಈಗ ಇನ್ನೂ ರುಬ್ಬಿಟ್ಕೊಂಡಿರೋ ಅಂಥದ್ದು ಇನ್ನೂ ಐತಿ, ಮಿಕ್ಸರ್ಗೆ ಹಾಕೊಂಡು ಏನು ಇಟ್ಕೊಂಡಿವಲ್ಲ ಅದೆಲ್ಲ ಇನ್ನೂ ಐತಿ ಪೇಸ್ಟ್. ಸೊ ಹಂಗಾಗಿ ಅದನ್ನು ಸಾರಿಗೆ ಹಾಕಾಕತ್ತೀವಿ. ಈ ಕಡೆ chikkana ಮುಚ್ಚಿಬಿಟ್ಟಿವಿ ಆ ಕಡೆ. ಸೊ ಅದು ಸ್ವಲ್ಪ ಕುದಿಬೇಕಂತ ಚಿಕನ್ ಫ್ರೈನ ಮುಚ್ಚಿಬಿಟ್ಟಿವಿ. ಸೊ ಈ ಕಡೆ ಸಾರು ಮಾಡಾಕತ್ತಾರ ಮತ್ತು ನಮ್ಮ ಅತ್ತೆಯರು. ಸೊ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿ ಮತ್ತೆಲ್ಲ ಅದೇನು ಪೇಸ್ಟ್ ಇರುತ್ತಲ್ಲ ಅದು ಪೇಸ್ಟ್ ಹಾಕಿ ಸಾರು ಮಾಡಿದ್ರು. ಸೊ ಎಲ್ಲ ಆ ಕಡೆ ಸಾರು ರೆಡಿ ಆಕತ್ತಿತ್ತು, ಈ ಕಡೆ ಚಿಕನ್ನು ಹಂಗೆ ರೆಡಿ ಆಯಿತು. ಸೊ ಚಿಕನ್ ರೆಡಿ ಆಯಿತು. ಸೊ ಮುಚ್ಚಿಬಿಟ್ಟಿವಿ. ಈಗ ಸಾರು ನೋಡ್ರಿ ರೆಡಿ ಆಗತೈತಿ. ಸೊ ದಿನಾಲೂ ಇದೇ ಥರನ ತಾಟ್ ಮಾಡೋದು ಡೈಲಿ ಇಲ್ಲಿ. ಸೊ ನಮ್ಮ ಊರ ಕಡೆ ಅಂತ ಹೇಳ್ಬೇಕಂತಂದ್ರೆ ನಮ್ಮ ಅಪ್ಪಾಗಂತೂ ಒಂದಿನನೂ ತಾಟ್ ಮಾಡಿಕೊಟ್ಟಕಿನ ಅಲ್ಲನ. ಬಟ್ ಇಲ್ಲಿ ಡೈಲಿ ಯಾರು ತಿಂದರು ಯಾರಿಲ್ಲ ಅಂತ ಕೇಳಬೇಕಾಗತ್ತೆ. ಸ್ವಲ್ಪ ಗಂಡನ ಮನೆ ಅಂತಂದ್ರೆ ರೆಸ್ಪೆಕ್ಟ್ ಜಾಸ್ತಿನೇ ಇರ್ತಂತ ಅನ್ಕೋತೀನಿ. ಸೊ ಹಂಗಾಗಿ ಎಲ್ಲ ಕೇಳಬೇಕಾಗತ್ತೆ, ಯಾರು ತಿಂತಾರೆ ಯಾರಿಲ್ಲ, ಯಾಕೆ ತಿನ್ನೋದಿಲ್ಲ, ಈ ಥರ ಒಂದು ಸ್ವಲ್ಪ ಕೇರ್ ಮಾಡಬೇಕಾಗತ್ತೆ ಹಸ್ಬೆಂಡ್ ಮನೆ ಅಂತಂದಿಂದ. ಸೊ ನಮ್ಮ ಮನ್ಯಾಗಂತೂ ನಾನು ಈ ಥರ ಮಾಡಿಲ್ಲ. ಸೊ ಇಲ್ಲಿ ಬಂದು ಇದನ್ನೆಲ್ಲ ಕಲ್ತಿದ್ನ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಸೊ ಈಗ ನೋಡಿರಿ ತಾಟ್ ಮಾಡಾಕ್ತೀನಿ. ಮತ್ತು ಹಂಗೆ ಉಳ್ಳಿಗಡ್ಡಿ ಮತ್ತೊಂದು ನಿಂಬೆಕಾಯಿ ಇಟ್ಟೀನಿ. ಸೊ ಹಂಗೆ ಎಲ್ಲ ಬೌಲ್ಗೂ ಸಾರು ಹಾಕ್ತೀನಿ. ಸೊ ನಮ್ಮ ಮನ್ಯಾಗ ಡೈಲಿ ಅಂತಂದ್ರೆ ಬೌಲಿಗೆ ಸಾರು ಹಾಕೊಂಡು ಊಟನ ಎಲ್ಲರೂ ಇದೇ ಥರ ಊಟ ಮಾಡ್ತೀವಿ. ಈಗ ಸೈಡಿಗೆ ಒಂದು ಸ್ವಲ್ಪ ಸ್ವಲ್ಪ chikkana ಹಚ್ಚಾಕತ್ತೀನಿ. ಡೈಲಿ ಮನ್ಯಾಗ ಇದೇ ರೀತಿ ಎಲ್ಲ ತಾಟ್ ಮಾಡ್ಕೊಂಡು ಊಟ ಮಾಡ್ತೀವಿ ಎಲ್ಲರೂ ನಾವು. ಮತ್ತು ಹಂಗೆ ಹೇಳ್ಬೇಕಂತಂದ್ರೆ ಮನ್ಯಾಗ ಇಬ್ಬರು ಶಾಕಾಹಾರಿಗಳದಾರ, 9 ಜನರಲ್ಲಿ ಇಬ್ಬರು ಮೈನಸ್ ಆದ್ರೆ ಇನ್ನು 7 ಜನ ಮಿಶ್ರಾಹಾರಿಗಳಿದ್ದೀವಿ. ಸೊ ನಾನು 4 ತಾಟ್ ಮಾಡಾಕತ್ತಿದ್ನಿ, ನಮ್ಮ ಅತ್ತಿಗೆ, ನಮ್ಮ ಮಾವಗ, ಅಕ್ಕಗ, ನನಗೆ ಅಂಥೇಳಿ. ಸೊ ನನ್ನ ಡಾರ್ಲು ಅಂತೂ ಕೆಲ್ಸಕ್ಕೆ ಹೋಗಿರ್ತಾನೆ, ಅವ ಜಲ್ದಿ ಬರೋದೇ ಇಲ್ಲ. ಸೊ ಫೈನಲ್ಲಾಗಿ ಇದನ್ನೆಲ್ಲ ತಿಂದು ಅನ್ನ ಸಾರು ತಿಂತಿರ್ತೀವಿ ಲಾಸ್ಟ್. ಸೊ ಇಷ್ಟು ನಮ್ಮ ಮನೆ ಊಟ ನೋಡ್ರಿ ಇದು. ಸೊ ಊಟ ಮಾಡೋಣ ಬರ್ರಿ ಈಗ.
ಫ್ರೆಂಡ್ಸ್, ಊಟ ಮಾಡೋಣ ಬರ್ರಿ. ನಮ್ಮ ಮನೆ ಈ ಥರ ಇರ್ತೈತಿ ನಮ್ಮ ಮನ್ಯಾಗ. ಅಂದ್ರೆ ಪ್ರತಿ ಫ್ರೈಡೇ ಈ ಥರ ಚಿಕನ್ ತಂದಿರ್ತಾರೆ ಮನ್ಯಾಗ. ಸೊ ನಾವು ಚಿಕನ್ ಅಂತಂದ್ರೆ ಫ್ರೈಡೇ ದಿನನ ತಿಂತಿರ್ತೀವಿ. ಆ್ಯಕ್ಚುಲಿ ನಾನು ಮಾಡ್ತಿದ್ದಿಲ್ಲ, ವಿಡಿಯೋ ಮಾಡ್ಬೇಕಂತೇಳಿ ಮಾಡೀನಿ.
ಮನ್ಯಾಗ ಯಾರಾರ ಮಾಡ್ತಿರ್ತಾರೆ, ಅಕ್ಕನ ಮಾಡ್ತಿರ್ತಾಳೆ ಜಾಸ್ತಿ ಅಂದ್ರೆ. ನಾನಂತೂ ಇದನ್ನು ಮಾಡ್ತಿರಲ್ಲ. ನನಗೆ ಚಿಕನ್ ಅಂತಂದ್ರೆ ನಮ್ಮಪ್ಪ ಕಲ್ಸ್ಯಾನ ಮಾಡೋದು. ಬಟ್ ಇಲ್ಲಿ ಇವರು ಗ್ರೇವಿನ ಒಂದು ಸೈಡ್ ಹಾಕಿ ಕುದಿಸ್ತಾರೆ. ಸೊ ನಾವು ಹಂಗೆ ಮಾಡ್ತಿದ್ರು ಎಲ್ಲನೂ ಅದ್ರೊಳಗೆ ಮಿಕ್ಸ್ ಹಾಕಿ ಜಾಸ್ತಿ ಸಮಯದವರೆಗೂ ಕುದಿಸಿದ್ರೆ ಅದು ಒಳ್ಳೆಯ ಟೇಸ್ಟ್ ಕೊಡ್ತಿತ್ತು. ಸೊ ನೋಡಿದ್ರಲ್ಲ ನಾವು ಯಾವ ಥರ ಚಿಕ್ಕನ್ ಮಾಡಿದ್ವಿ ಅಂತೇಳಿ. ಸೊ ನಮ್ಮ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಸೊ ಮನ್ಯಾಗ ನೀವು ಚಿಕನ್ನ ಇದೇ ಥರ ಟ್ರೈ ಮಾಡಿರಿ. Thank you so much friends, thank you, bye bye.